Hello My Guna Gaana, ನಾನು ವೀಣಾ ಕಾರಂತ್, ನಾನು ತೀರ್ಥಹಳ್ಳಿಯಿಂದ. ನಾನು ಕತೆ, ಕವನ, ಹಾಡು, ಹಾಸ್ಯ ಎಲ್ಲವನ್ನು ಬರಿತೀನಿ. ಹಾಗೆಯೇ ಕತೆ ಹೇಳ್ತೀನಿ, ಅದನ್ನೆಲ್ಲ ನೀವು ಕೇಳಿದ್ದೀರಿ. ಆಮೇಲೆ ಮತ್ತು ನನಗೆ ಒಂದು ಅಭ್ಯಾಸ ಅಂದರೆ, ನಾನು ಒಂದು ನನ್ನ ಜೀವನ ಚರಿತ್ರೆಯನ್ನು ಸಹ ನಾನು ಬರಿತೀನಿ. ಅದು ಹೇಗೆ ಅಂದರೆ, ಒಂದೇ ಒಂದು ಡೈಲಾಗ್ ಅದರೊಳಗೆ ಒಂದೇ ಒಂದು ಅಕ್ಷರ ಸಹ ಬಿಡದೆ ನಾನು ಅದನ್ನು ಪ್ರತಿಯೊಂದನ್ನು ಸಹ ಬರಿ ಬರೆದಿಡ್ತೀನಿ ನಾನು. ಅದನ್ನೇ ಕೆಲವೊಂದು ಕಥೆಯಾಗಿ ಹೇಳಿದ್ದೀನಿ, ಕೆಲವೊಂದು ಕವನ ರೂಪದಲ್ಲಿ ಹೇಳಿದ್ದೀನಿ, ಬರೆದಿಟ್ಟು ಕೆಲವೊಂದೆಲ್ಲ ನನ್ನ ಇನ್ನು ಪ್ರಿಂಟಾಗಿ ಹೊರಗಡೆ ಬಂದಿದೆ ಕತೆಗಳು, ಕವನಗಳು. ಇನ್ನು ಕೆಲವೊಂದು ಬರೆದಿಟ್ಟಿದ್ದೀನಿ, ಇನ್ನೂ ಪ್ರಿಂಟ್ ಆಗಿಲ್ಲ. ಮತ್ತು ನನ್ನ ಜೀವನ ಚರಿತ್ರೆಯೂ ಹಾಗೆಯೇ ಪ್ರತಿಯೊಂದನ್ನು ಬರೆದಿಟ್ಟಿದ್ದೀನಿ, ಅದಿನ್ನೂ ಪ್ರಿಂಟ್ ಮಾಡಿಲ್ಲ, ಆದರೆ ಅದನ್ನು ಸಹ ಪ್ರಿಂಟ್ ಹಾಕಿಸ್ತೀನಿ. ನನ್ನ ಜೀವನದಲ್ಲಿ ಸಾಹಿತ್ಯ ಪಯ ಪಯಣ ಯಾವ ಥರ ಆಯಿತು ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ, ಪ್ರತಿಯೊಂದನ್ನು ನಾನು ಹೇಳ್ತೀನಿ. ಅದೇ ಥರ ಸಾಹಿತ್ಯ ಪಯಣ ಸಹ ನಾನು ನಿಮಗೆ ಸೀರಿಯಲ್ ಪ್ರಕಾರ ಹೇಳಿದ್ದೆ. ಇನ್ನು ಮುಂದಿನದನ್ನು ಸಹ ನಾನು ಹೇಳ್ತೀನಿ. ಅಲ್ಲಿ ಏನೇನು ನಡೀತು ಅನ್ನೋದನ್ನು ಪ್ರತಿಯೊಂದನ್ನು ಸಹ ನಿಮಗೆ ಹೇಳಿದ್ದೀನಿ. ನಾನು ಈಗ ನಾನು ಗ್ರಾಮ ಪಂಚಾಯತಿಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲೂ ಸಹ ತುಂಬ ತುಂಬ ಕತೆಗಳು ನಡೀತಾಯಿದ್ವು, ದಿನಕ್ಕೆ ಒಂದೊಂದು ರೀತಿ. ಅಲ್ಲೂ ಸಹ ಒಂದೇ ಒಂದು ಡೈಲಾಗ್ ಬಿಡ್ ಬಿಡದೆ ನಾನು ಅದನ್ನು ಬರೆದಿದ್ದೀನಿ. ಅದನ್ನು ಸಹ ನಾನು ನಿಮ್ಗೆ ಹೇಳ್ತೀನಿ. ನನ್ನ ಗ್ರಾಮ ಪಂಚಾಯಿತಿಲಿ ವರ್ಕು, ಮುಖ್ಯ ಪುಸ್ತಕ ಬರಹಗಾರರಾಗಿ ನಾನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಏನೇನು ನಡೀತು, ಯಾವ ರೀತಿ ಇತ್ತು, ಅಲ್ಲಿ ನನ್ನ ಜೀವನ ಏನೇನಿತ್ತು, ಅಲ್ಲಿ ಯಾರು ಯಾವ ರೀತಿ ಹೇಳಿದರು. ಆಮೇಲೆ ಅಲ್ಲಿ ನಾನು ಫಸ್ಟ್ ಒಂದು ಕಥೆಯನ್ನು ಬರೆದಿದ್ದೆ. ನಾನು ಸಹಿಯೊಂದು ಹೇಳಿದ್ದು ಎಲ್ಲ ಗುಣಗಳನ್ನು ಅನ್ನುವ ಒಂದು ಕತೆ ಸಹ ನಾನು ಬರೆದಿದ್ದು, ಮೊದಲು ಬರೆದಿದ್ದನ್ನು ನಾನಲ್ಲಿ ವರ್ಕ್ ಮಾಡ್ತಾ ಇರುವಾಗಲೇ ಒಂದು ಒಂದು ಕಂತು ಎರಡು ಕಂತು ಹೇಳಿದ್ದೆ. ಅದು ಮುಂದೆ ಏನಾಯಿತು, ಅದನ್ನು ಯಾಕಾಗಿ ನಿಲ್ಲಿಸಿದೆ, ಈಗ ಯಾಕೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಈ ರೀತಿ ಪ್ರತಿಯೊಂದಕ್ಕೂ ಸಹ ಉತ್ತರ ನನ್ನ ಈ ಕಥೆಯಲ್ಲಿ, ನನ್ನ ಗ್ರಾಮ ಪಂಚಾಯಿತಿ ಕೆಲಸ ಇದರಲ್ಲಿ ನಿಮಗೆ ಸಿಗತ್ತೆ. ಯಾರ್ಯಾರಿದ್ದಾರೆ ಉತ್ತರ ಪ್ರತಿಯೊಂದಕ್ಕೂ ಇಲ್ಲಿ ಸಿಗತ್ತೆ. ಯಾರ್ಯಾರು ಇದು ಇದ್ದರು, ಏನೇನಾಯಿತು, ಯಾರ್ಯಾರು ಏನೇನು ಹೇಳಿದರು, ಏನೇನು ನಡೀತು, ಪ್ರತಿಯೊಂದನ್ನು ಸಹ ನಿಮಗೆ ಅಕ್ಷರ ಅಕ್ಷರ ಬಿಡದೆ ನಾನು ಅದನ್ನು ಹೇಳ್ತೀನಿ. ಮತ್ತು ನಿಮಗೂ ಆಶ್ಚರ್ಯ ಇರ್ಬೋದು, ಇವ್ರ ಸಂಬಳ ಅಲ್ಲಿ ಏನು ಮಾಡ್ತಿದ್ರು ಅಂತ. ಅದನ್ನು ಸಹ ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಣ ಬಂತಲ್ಲ, ನಾನು ಅದನ್ನು ಏನು ಮಾಡಿದೆ, ಅದನ್ನು ಯಾವ ಥರ ಉಪಯೋಗಿಸಿದೆ, ಆಮೇಲೆ ಏನೇನು ನಡೀತು ಅನ್ನೋದನ್ನು ಕಥೆನೂ ಸಹ ನಾನು ನಿಮಗೆ ಅದನ್ನು ಪ್ರತಿಯೊಂದನ್ನು ಹೇಳ್ತಾ ಹೋಗ್ತೀನಿ. ಕಾಯ್ತಾ ಇರಿ. ಈಗ ಒಂದೆರಡು ಕತೆ ಸ್ಪರ್ಧೆಗಳಿಗಾಗಿ ಒಂದೆರಡು ಕತೆ ಕವನಗಳನ್ನು ಬರೆಯೋದಿದೆ. ಮತ್ತು ಮುಂದೆ ಸಿಗೋಣ. ನನ್ನ ಕತೆ ಕಾಯ್ತಾ ಇರಿ, ನೋಡ್ತಾ ಇರಿ, ಕೇಳ್ತಾ ಇರಿ, ಸಬ್ಸ್ಕ್ರೈಬರಾಗಿ. Thank you.